ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ಎಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಮಾಡುತ್ತಾ, ಇದೇ ಏಪ್ರಿಲ್ ಹದಿನೈದರ ಸೋಮವಾರ ನನ್ನ ಜನ್ಮದಿನ. ಆ ಜನ್ಮದಿನಕ್ಕೆ ನೀವು ನನಗೆ ತೋರಿರುವಂತಹ ಪ್ರೀತಿ, ಮೆಸೇಜ್ ಮೂಲಕ ಶುಭಾಶಯ ಕೋರಿದ್ದಕ್ಕೆ ಆರಂಭದಲ್ಲಿ ಪ್ರತಿಯೊಬ್ಬರಿಗೂ, ನನಗೆ ಯಾರೆಲ್ಲ ವಿಶ್ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ನಾನು ಈ ಮೂಲಕ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕು ಬಂದಾಗ, ಹದಿನೈದು ಬಂದಾಗ ನನಗೆ ಒಂದು ರೀತಿಯಾದಂಥ ಹಬ್ಬ. ಯಾಕಂದರೆ ಏಪ್ರಿಲ್ ಹದಿನಾಲ್ಕರಂದು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ. ಏಪ್ರಿಲ್ ಹದಿನೈದು ನನ್ನ ಹುಟ್ಟುಹಬ್ಬದ ದಿನ. ಇಂತಹ ವಿಶೇಷ ದಿನ ಎಲ್ರಿಗೂ ಸಿಗಲ್ಲ ಎಂಬ ಭಾವನೆ ನನ್ನದು. ಯಾಕಂದರೆ ಏಪ್ರಿಲ್ ಹದಿನಾಲ್ಕರಂದು ದೇಶಾದ್ಯಂತ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದರೆ, ಮರುದಿನ ನನಗೆ ನನಗೆ ಹುಟ್ಟುಹಬ್ಬದ ಸಂಭ್ರಮ. ನನ್ನ ಮನೆಯವರಿಗೆ, ನನ್ನ ಗೆಳೆಯರಿಗೆ, ನನ್ನೆಲ್ಲ ಆತ್ಮೀಯರಿಗೆ, ನನ್ನ ನನ್ನೆಲ್ಲ ಸ್ನೇಹಿತರಿಗೆ, ನನ್ನೆಲ್ಲ ಸಹಪಾಠಿಗಳಿಗೆ, ನನ್ನ ಕೊಲೀಗ್ಗಳಿಗೆ, ನನ್ನ ಸಹೋದ್ಯೋಗಿಗಳಿಗೆ, ನನ್ನ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಒಂದು ಖುಷಿಯಾದಂತಹ ಸಂಗತಿ. ಹೀಗಾಗಿ ಏಪ್ರಿಲ್ ಹದಿನಾಲ್ಕು ಹದಿನೈದು ನನ್ನ ವರ್ಷದಲ್ಲಿ ಒಂದು ಮತ್ತೊಂದು ವಿಶೇಷ ದಿನ, ವಿಶೇಷ ಹಬ್ಬದ ದಿನ ಅಂತ ಹೇಳ್ಬೋದು. ಹೀಗಾಗಿ ಈ ವರ್ಷವೂ ಕೂಡ ಮಗದೊಮ್ಮೆ ನನ್ನ ಹುಟ್ಟುಹಬ್ಬದ ದಿನಕ್ಕೆ ನೀವೆಲ್ಲ ವಿಶ್ ಮಾಡಿದಿರಿ, ಎಲ್ರಿಗೂ ಕೂಡ ಆತ್ಮೀಯವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನಿಮ್ಮೆಲ್ಲರ ಪ್ರೀತಿ ಗೌರವ ಸದಾ ಜೀವನ ಪರ್ಯಂತ ಹೀಗೆ ಇರಲಿ ಅಂತ ನಾನು ಮತ್ತೊಮ್ಮೆ ಕಳಕಳಿಯಿಂದ ಕೇಳುತ್ತಾ, ಎಲ್ರಿಗೂ ಕೂಡ ನಾನು ಪ್ರೀತಿಯಿಂದ ಈ ಮೂಲಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಹುಟ್ಟಿದ ಹಬ್ಬ ನನ್ನ ಪ್ರಕಾರ ಮತ್ತೊಂದು ಹೊಸ ಬುನಾದಿಗೆ ಹೊಸ ಮುನ್ನುಡಿ ಬರೆಯುವಂತಹ ದಿನ. ಹೊಸತನ್ನು ಏನಾದರೂ ಸಾಧಿಸಬೇಕು, ನಮಗೆ ಜೀವನವನ್ನು ಕಲ್ಪಿಸಿದಂತಹ ದೇವರಿಗೆ, ಅಂದರೆ ನಾವು ಅಲ್ಲಾಹನಿಗೆ ಅಂತ ಹೇಳ್ತೀವಿ, ಆ ದೇವರಿಗೆ ಆರಂಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೊಸ ಹೊಸ ಸಾಧನೆ ಮಾಡೋಕ್ಕೆ, ಹೊಸ ಹೊಸ ಕೆಲಸಗಳನ್ನು ಮಾಡೋಕ್ಕೆ, ಹೊಸ ಹೊಸ ಸಾಧನೆಗಳನ್ನು ಮಾಡೋಕ್ಕೆ, ಜೊತೆಗೆ ಏನಾದರೂ ಒಂದು ಮಾದರಿಯಾದಂತಹ ಕಾರ್ಯವನ್ನು ನಮ್ಮ ಈ ಅಪೂರ್ವವಾದಂತಹ ಅನೇಕ ಮೌಲ್ಯಯುತವಾದಂತಹ ಅಂಶಗಳನ್ನು ಹೊಂದಿರುವಂತಹ ನಮ್ಮ ಜೀವನದಲ್ಲಿ ಮಾಡಿ ತೋರಿಸಿ ಇತರರಿಗೆ ನಮ್ಮ ಬದುಕು ಮಾದರಿಯಾಗಿ ರೂಪುಗೊಳ್ಳಬೇಕೆಂಬುದೇ ನನ್ನ ಆಶಯ. ಹೀಗಾಗಿ ಪ್ರತಿ ವರ್ಷ ಅಥವಾ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ಹೊಸ ವರ್ಷ ಅಥವಾ ಬರ್ತ್ಡೇ ಬಂದಾಗ ಹೊಸತನ್ನು ಯೋಚನೆ ಮಾಡ್ತೀನಿ. ಹೊಸದನ್ನು ಏನಾದರೂ ಮಾಡಬೇಕು, ಹೊಸದನ್ನು ಏನಾದರೂ ತೋರಿಸಬೇಕು, ಏನಾದರೂ ನಾನು ನನ್ನ ನನ್ನ ಮುಖೇನ ಏನಾದರೂ ಸಾಧಿಸಬೇಕು, ಹೊಸತನ್ನು ಕಲಿಬೇಕು, ಹೊಸದನ್ನು ಸಾಧಿಸಬೇಕು, ಹೊಸ ಕಾರ್ಯವನ್ನು, ಹೊಸ ಪ್ರಯತ್ನವನ್ನು, ಹೊಸ ಓದನ್ನು, ಹೊಸ ಕಲಿಕೆಯನ್ನು, ಹೀಗೆ ಎಲ್ಲವೂ ಎಲ್ಲವನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ಹೊಸತನ್ನು ಕಲಿಯುವಂತಹ, ಹೊಸದನ್ನು ನಾನು ಕಲಿಯುವ ಜೊತೆಗೆ ಹೊಸದನ್ನು ಎಲ್ರಿಗೂ ಪರಿಚಯ ಮಾಡಬೇಕೆಂಬುದೇ ಒಂದು ಗುರಿ ಇರುತ್ತೆ. ಹೀಗಾಗಿ ಜೀವನ ಅತ್ಯಂತ ಇಂಟ್ರೆಸ್ಟ್ ಆಗಿ ನಮಗೆ ಕಾಣುತ್ತೆ. ಹೀಗಾಗಿ ಎಲ್ಲರೂ ಕೂಡ ನನ್ನ ಬರ್ತ್ಡೇಗೆ ವಿಶ್ ಮಾಡಿದರೆ ಎಲ್ಲರಿಗೂ ಆರಾಮ್ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಹೇಳುತ್ತಾ ನಿಮ್ಮೆಲ್ಲರ ಪ್ರೀತಿ ಸದಾ ಹೀಗೆ ಇರಲಿ. ಎಲ್ರಿಗೂ ಮತ್ತೊಮ್ಮೆ thank you.